ಇವತ್ತಿನ ದಿವಸ ನಮ್ಮ ಲೋಕಲ್ ಆಡಿಟ್ ಆಫೀಸರ್ ಆದಂತಹ ವಿಷ್ಣು ಅನ್ನೋರು ಯಾವಾಗೂ ಕೂಡ ಕಚೇರಿಗೆ ಹೋದಾಗ ಒಂದು ಬೇಜವಾಬ್ದಾರಿತನ, ಒಂದು ನಿರ್ಲಕ್ಷ್ಯತನ ಜನರ ಜೊತೆ ನಡ್ಕೊಳ್ಳೋದನ್ನ ಇವತ್ತಿನ ದಿವಸ ಬಹಳಷ್ಟು ತೀವ್ರವಾಗಿ ನಾವು ಖಂಡಿಸಬೇಕಾಗ್ತದೆ. ಯಾಕಂದ್ರೆ ನಾನು ಕೂಡ ಮೊನ್ನೆ ಹದಿನೈದನೇ ಆಗಸ್ಟ್ ದಿವಸ ಒಂದು ನಮ್ಮ ದೇಶ ಸ್ವತಂತ್ರ ಆದಂಥ ಶುಭ ಸಂದರ್ಭ ದಿನದಂದು ಅವ್ರು ಇಲ್ಲೇ ಲೋಕಲ್ ಸ್ಥಳೀಯದಲ್ಲಿ ಉಳ್ಕೊಂಡು ಕೂಡ ಆ ಫ್ಲಾಗ್ ಆಗಸ್ಟಿನ ದಿವಸ ಆಬ್ಸೆಂಟ್ ಇರುವುದು ನೋಡಿದ್ರೆ ಎಂತ ಬೇಜವಾಬ್ದಾರಿ ಆಫೀಸರ್ ಇದ್ದಾರೆ ಅನ್ನೋದನ್ನ ನಾವು ಮೇಲ್ನೋಟಕ್ಕೆ ಕಂಡು ಬರ್ತದೆ. ಅದರ ಜೊತೆಗೇನೆ ಯಾವಾಗೂ ಕೂಡ ಒಂದು ಜನರ ಸಮಸ್ಯೆ, ಒಂದು ಗ್ರಾಮ ಪಂಚಾಯತಿ ಸದಸ್ಯರು ಮತ್ತೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೂಡ ಆ ಇಲಾಖೆಗೆ ಕಚೇರಿಗೆ ಹೋದಾಗ ಇವರು ಯಾವತ್ತೂ ಕೂಡ ಲೋಕಲ್ ಒಂದು ಕೇಂದ್ರ ಕಚೇರಿಯಲ್ಲೇ ಉಳ್ಕೊಂಡು ಇರೋ ಒಂದು ಸ ಯಾವುದೋ ಒಂದು ಜನರ ಸಮಸ್ಯೆಗಳನ್ನ ಆಲಿಸ್ರಿ ಅಂತಕ್ಕಂಥದನ್ನ ಇವರಿಗೆ ಸರ್ಕಾರ ಒಂದು ಆ, ಪಗಾರನ್ನ ಕೊಟ್ಟರು ಅವರು ಕೂಡ ಕೇಂದ್ರ ಸ್ಥಾನ ಬಿಟ್ಟು ಬೆಂಗಳೂರು ನಮ್ಮ ಮೀಟಿಂಗ್ ಹೋಗಿದ್ದೇವೆ ಅಂತಕ್ಕಂಥದನ್ನ ಒಂದು ತಿಂಗಳಲ್ಲಿ ಸುಮಾರು ಇಪ್ಪತ್ತೈದು ದಿವಸ ಬೆಂಗಳೂರಲ್ಲೇ ವಾಸ್ತವ್ಯ ಹೂಡ್ತಾರೆ ಇವರು. ಮತ್ತೆ ಬೀದರ್ ಅಧಿಕಾರಿ ಕಚೇರಿಯಲ್ಲಿ ಇದ್ದು ಅಧಿಕಾರಿ ಇದ್ದಾರೆ ಅನ್ನೋದನ್ನ ನಾವು ಇವರಿಗೆ ಹುಡುಕುಡ್ರಿ ಅಂತಕ್ಕಂಥದನ್ನ ಇವತ್ತ ನಾವು ಯಾರಿಗೆ ಜಿಲ್ಲಾಧಿಕಾರಿಗಳಿಗೆ ಕೇಳಿದೀವಿ. ಸೊ ಅದು ಆ ನಿಟ್ಟಿನಲ್ಲಿ ಇವರು ಯಾವುದೇ ಕೇಂದ್ರ ಕಚೇರಿಯಲ್ಲಿ ಉಳ್ಕೊಂಡು ಇವರನ್ನ ಕೆಲಸ ಮಾಡ್ಲಿಕ್ಕೆ ಅರ್ಹರಲ್ಲ. ಅದರಿಗೋಸ್ಕರ ಇವ್ರಿಗೆ ಕೂಡಲೇ ಅಮಾನತುಗೊಳ್ಳಬೇಕು. ಅದರ ಸಲುವಾಗಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆ, ಮುಖಾಂತರ ಅವರಿಗೆ ಜಿಲ್ಲಾಧಿಕಾರಿಗಳಿಗೂ ಮನವಿ ಕೊಟ್ಟಿದ್ದೀವಿ. ಅವ್ರ ಮುಖಾಂತರ ಎಫ್ ಡಿಗೆ ಮತ್ತೆ ಸಿಒ ಸಾಹೇಬರಿಗೆ ಕಾಪಿ ಮಾಡಿ ಇವತ್ತಿಲ್ಲದ್ರೆ ಅವರಿಗೆ ಒತ್ತಾಯಿಸಿದೀವಿ, ಕೂಡಲೇ ಅವರಿಗೆ ಅಮಾನತುಗೊಳಿಸ್ರಿ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ. ಇಂಥ ಬೇಜವಾಬ್ದಾರಿ ಅಧಿಕಾರಿಗಳಿಗೆ ಕೂಡಲೇ ಅಮಾನತುಗೊಳಿಸ್ತೀವಿ ಅಂತಕ್ಕಂಥದನ್ನ ಇವತ್ತು ನಮಗೆ ಮನವಿ ಮುಖಾಂತರ ಹೇಳಿದ್ದಾರೆ. ಮುಂದಿನ ದಿವಸದಲ್ಲಿ ಇವ್ರು ಏನಾದರೂ ಅಮಾನತುಗೊಳ್ಳದೇ ಇದ್ದಲ್ಲಿ ನಾವು ಅಂತಕ್ಕಂಥದನ್ನ ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಪದಾಧಿಕಾರಿಗಳ ಪರವಾಗಿ ನಾನು ಒಂದು ಎಚ್ಚರಿಕೆಯನ್ನ ನೀಡ್ತೀನಿ.
ಸರ್, ತಮ್ಮ ಹೆಸರು?
ಉಮೇಶ್ ಕುಮಾರ್ ಸೋರಳಿಕರ್, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವಿಭಾಗೀಯ ಸಂಚಾಲಕ.
ಈ ಕಡೆ ಈ ಕಡೆ ಈ ಕಡೆ.
ಬಾಬಾ.